ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣ ಶರಣ. ಆತ್ಮ ಸಾಧನೆಯೇ ಆಗಲಿ, ಭೌತಿಕ ಸಾಧನೆಯೇ ಆಗಲಿ, ಎರಡಕ್ಕೂ ಕೂಡ ಪ್ರಕೃತಿ ಸಮತೋಲನವಾಗಿರೋದು ಒಳ್ಳೆಯದು. ಅಂದ್ರೆ ಆತ್ಮ ಸಾಧನೆ ಅಂದ್ರೆ ಆಧ್ಯಾತ್ಮಿಕ ಸಾಧನೆ, ಧ್ಯಾನ, ಯೋಗ, ಪೂಜೆ, ಜಪ, ತಪ ಇವೆಲ್ಲ ಮಾಡೋದಕ್ಕೆ ಸಮತೋಲನ ವಾತಾವರಣ. ಅಂದ್ರೆ ಹೆಚ್ಚು ಚಳಿ ಇಲ್ಲ, ಹೆಚ್ಚು ಬಿಸಿಲಿಲ್ಲ, ತುಂಬಾ ಮಳೆ ಪ್ರದೇಶ ಅಲ್ಲ, ಆ ಥರದ ಜಾಗ ಒಳ್ಳೇದು. ಹಿಂದೆ ವಿಕಾಸ ಆಗಿರೋದು ಹಾಗೇನೆ. ಭಾರತ ದೇಶದಲ್ಲಿ ಪ್ರಾಯಶಃ ಚೀನಾಕ್ಕಿಂತ ಮುಂಚೆ ಇಲ್ಲಿ ನಾಗರಿಕತೆಗಳು, ಇಡೀ ವಿಶ್ವದಲ್ಲಿ ನಾಗರಿಕತೆಗಳು ವಿಕಾಸ ಆಗಿದ್ದು, ಅಂದ್ರೆ ಮನುಷ್ಯನ ವಿಕಾಸ, ನಾಗರಿಕತೆ, ಸಾಮ್ರಾಜ್ಯ ಎಲ್ಲದರ ವಿಕಾಸ ಆಗಿದ್ದು ಭಾರತ ದೇಶದಲ್ಲಿ ಮೊದಲು ಅಂತ ಅನ್ಸುತ್ತೆ ಸದ್ಯಕ್ಕೆ. ಸಿಂಧೂ ಬಯಲು ನಾಗರಿಕತೆ ಅದೆಲ್ಲ ಸಿಕ್ಕಿರೋದು ನೋಡಿದ್ರೆ. ಯಾಕೆ ಇಲ್ಲಿ ಮೊದಲಿಗೆ ವಿಕಾಸ ಆಯ್ತು ಅಂದ್ರೆ ಇಲ್ಲಿಯ ವಾತಾವರಣ, ನೀರು ಮತ್ತು ಕಾಡು, ಸಂಪನ್ಮೂಲಗಳು ಇದೆಲ್ಲ ಜೊತೆಗೆ ಅತಿಯಾದ ಯಾವ ವಾತಾವರಣವೂ ಇಲ್ಲ. ಹಿಮಾಲಯ ಪರ್ವತ ಅಲ್ಲಿ ಎತ್ತರದ ಪ್ರದೇಶದಲ್ಲಿ ಬಿಟ್ರೆ ಕೆಳಭಾಗಕ್ಕೆ ಬಂದ್ರೆ, ಹರಿದ್ವಾರ ಋಷಿಕೇಶ ದಿಂದ ಕೆಳಭಾಗಕ್ಕೆ ಬಂದ್ರೆ ತಡೆದುಕೊಳ್ಳುವಂತಹ ವಾತಾವರಣ. ಇನ್ನು ದಕ್ಷಿಣಕ್ಕೆ ಬಂದ ಮತ್ತು ವಿಂಧ್ಯ ಪರ್ವತ ದಾಟಿ ಬಂದ್ರೆ ಒಳ್ಳೆ ವಾತಾವರಣ. ಹಿಂದೆ ಕಾಡುಗಳು, ವಿಪರೀತ ಕಾಡು. ಆ ಕಾಡು ಹೇಗಿತ್ತಪ್ಪ ಅಂತಂದ್ರೆ, ಕಾಡುಗಳು ಅಂದ್ರೆ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು ಎಷ್ಟಿದ್ವು ಅಂದ್ರೆ ಪ್ರಾಣಿಗಳನ್ನು ಬೇಟೆಯಾಡಿದ್ರೆ ಅಪರಾಧ ಅಲ್ಲ. ಅವಾಗ ರಾಜ ಒಬ್ಬ ರಾಜನಾಗಬೇಕಾದ್ರೆ, ಪರಾಕ್ರಮಿ ಆಗ್ಬೇಕಾದ್ರೆ ಹೆಚ್ಚು ಪ್ರಾಣಿಗಳನ್ನು ಬೇಟೆಯಾಡಬೇಕು. ಒಬ್ಬ ಒಳ್ಳೆ ಕೃಷಿಕ ಅಂತ ಅನ್ನಿಸ್ಕೋಬೇಕಾದ್ರೆ ಹೆಚ್ಚು ಕಾಡಿನ ಮರಗಿಡಗಳನ್ನು ಕಡಿದು ಅವನು ಬೇಸಾಯಕ್ಕೆ ಭೂಮಿಯನ್ನು ಹೊಂದಿಸ್ಬೇಕು. ಅಂದ್ರೆ ಅವನು ಒಳ್ಳೆ ರೈತ. ಇಂತಹ ಕಾಲ ಒಂದಿತ್ತು, ಚೆನ್ನಾಗಿ ವಿಕಾಸ ಆಗ್ತಿತ್ತು. ಇನ್ನು ಧ್ಯಾನದ ದೃಷ್ಟಿಯಿಂದ ನೋಡಿದಾಗ, ಅಂದ್ರೆ ಯೋಗ ಧ್ಯಾನ ಮಾಡ್ಲಿಕ್ಕೆ ಸೂಕ್ತವಾದ ವಾತಾವರಣ ಯಾವುದು ಅಂತ ನೋಡಿದಾಗ ಇದೇನೆ, ನಮ್ದೇನೆ. ಹಿಮಾಲಯದ ಭಾಗದಲ್ಲಿ ನೋಡಿದೆ ನಾನು, ಎಲ್ಲಿ ಎಲ್ಲ ಹೈಪರ್ ಇರ್ತದೆ, ಅಂದ್ರೆ ಸಿವಿಯರ್ ಮಂಜು ಬೀಳೋದು, ತುಂಬಾ ಸೆಕೆ. ಈಗ ಮೌಂಟ್ ಅಬು ಅಂತಿದೆ, ಮೌಂಟ್ ಅಬು ಗೊತ್ತು ನಿಮಗೆ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿದೆ ಅಲ್ಲ ರಾಜಸ್ಥಾನದಲ್ಲಿ. ಅಲ್ಲಿ ಇವಾಗ ಚಳಿ ಎಷ್ಟಿದೆಯಪ್ಪ ಅಂತಂದ್ರೆ -1, 2, 3 ಮೈನಸ್ ಅಂದ್ರೆ ಕೆಳಬ ಫ್ರೀಸಿಂಗ್ ಲೆವೆಲ್ ಅಂತ ಹೇಳ್ತಾ, ಅಂದ್ರೆ ಹಿಮ ಗಟ್ಟಿ, ನೀರು ಹಿಮ ಆಗ್ಬಿಟ್ಟಿರುತ್ತೆ, ನೀರು ಮಂಜುಗಡ್ಡೆ ಆಗ್ಬಿಟ್ಟಿರುತ್ತೆ, ಅಷ್ಟು ಚಳಿ. ಅದಕ್ಕೆ ಅಲ್ಲಿ ಒಂದು ಪದ್ಧತಿ ಏನ್ ಮಾಡಿದಾರೆ ಅಂದ್ರೆ, ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತಾರೆ, ಎಬ್ಬಿಸ್ತಾರೆ. ಈ ಚಳಿಗಾಲದಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾವು ಹೋಗಿದ್ ನವೆಂಬರ್ ಒಳಗೆ, ನವೆಂಬರ್ ತಿಂಗಳು, ಅವಾಗ ಅಷ್ಟು ಚಳಿ ಇರಲ್ಲ. ಇದು ಫೆಬ್ರವರಿ 1ನೇ ತಾರೀಕುವರೆಗೂ ಈ ತರ ಇರುತ್ತೆ. ಡಿಸೆಂಬರ್ 15ರ ಮೇಲೆ ಇನ್ನು ಫೆಬ್ರವರಿ 1ನೇ ತಾರೀಕಿನ ತನಕ ಈ ತರ ಇರುತ್ತೆ. ಆಮೇಲೆ ಚಳಿ ಕಡಿಮೆ ಹಾಕೊಂತ ಬಂದು ಏರ್ಕೊಂತ ಹೋಗುತ್ತೆ, ತಾಪಮಾನ ಏರ್ಕೊಂತ ಏರ್ಕೊಂತ ಹೋಗುತ್ತೆ. ಅದೇ ಹೇಗಿರುತ್ತೆ ಅಂತಂದ್ರೆ 50 ಡಿಗ್ರಿ ಕಲ್ಪನೆ ಬರ್ತದ. ಧಾರವಾಡದಂದ್ರೆ 38 ಡಿಗ್ರಿ ಲಾಸ್ಟ್, ಎಂತ ಬೇಸಿಗೆ ಇದೆ ಅಂದ್ರು 38 ಡಿಗ್ರಿ. ಅಲ್ಲಿಗಿಂತ 5 ಡಿಗ್ರಿ ಕಡಿಮೆ ಇಟ್ಕೋಬೇಕು ನಾವು. ಹುಬ್ಳಿ ಧಾರವಾಡಕ್ಕಿಂತ 5 ಡಿಗ್ರಿ 6 ಡಿಗ್ರಿ ಕಡಿಮೆ ನಮ್ಮ ಮನೇಲಿ ಇರುತ್ತೆ ತಾಪಮಾನ. ಅಂದ್ರೆ ಮರಗಿಡಗಳಲ್ಲಿ, ಬೆಟ್ಟದ ಪ್ರದೇಶ, ಅಲ್ಲಿ ಬೆಳಿಗ್ಗೆ ಎದ್ದು ಕೂಡಲೇ ಈ ಚಳಿಗಾಲದಲ್ಲಿ ಅಥವಾ ಎಲ್ಲಾ ಕಾಲದಲ್ಲೂ ಕೂಡ 4 ಗಂಟೆಗೆ ಎದ್ದೇಳ್ತಾರೆ. ಎದ್ದು ಕೂಡಲೇ ಕಾಫಿ, ಟೀ, ಹಾಲು ಬಿಸಿನೀರು ಎಲ್ಲದೂ ರೆಡಿ ಇರ್ತದೆ. ಹಂಗೆ ವ್ಯವಸ್ಥೆನೆ ಮಾಡ್ಬಿಟ್ಟಿದ್ದಾರೆ ಅಲ್ಲಿ, ಮೊದಲಿಂದ ರೂಢಿನೇ ಮಾಡ್ಬಿಟ್ಟಿದ್ದಾರೆ. ನೀವು ಯಾವ್ದಾದ್ರೂ ಕುಡಿಬಹುದು, ಕಾಫಿನಾರ ಕುಡಿಬಹುದು, ಟೀನಾರ ಕುಡಿಬಹುದು, ಹಾಲಾದ್ರೂ ಕುಡಿಬಹುದು, ಬಿಸಿನೀರಾದ್ರೂ ಕುಡಿಬಹುದು. ಕುಡಿದು ಧ್ಯಾನ ಕೂತ್ಕೊಳ್ಳೋದಷ್ಟೆ, ಸ್ನಾನನೂ ಮಾಡ್ಬೇಕು ಅಂತಿಲ್ಲ. ಕೆಲವರು ಮಾಡ್ಕೋಬೋದೇನೋ ಗೊತ್ತಿಲ್ಲ, ಸ್ನಾನ ಮಾಡ್ಬೇಕು ಅನ್ನೋದು ಕಡ್ಡಾಯ ಅಲ್ಲ. ಅಲ್ಲಿ ಅವರಲ್ಲಿ ಏನಿದೆ, ಶೌಚಕ್ಕೆ ಹೋಗಿ ಬಂದ್ರೆ ಸ್ನಾನ ಮಾಡ್ಬೇಕು ಕಡ್ಡಾಯ ಅಲ್ಲ. ಆದ್ರೆ ಧ್ಯಾನ ಮಾಡ್ಬೇಕಾದ್ರೆ ಸ್ನಾನ ಮಾಡ್ಬೇಕು ಅಂತ ಏನಿಲ್ಲ. ಆಮೇಲೆ ಮತ್ತೆ 4ರಿಂದ 4:30ರಿಂದ 6 ಗಂಟೆ ತನಕ ಧ್ಯಾನ ಮಾಡಿ ಹೆಚ್ಚು ಜನ ಅಲ್ಲಿ ಅವರು ಮಲ್ಕೊಳ್ಳೋದು ರೂಢಿ ಮಾಡಿದ್ದಾರೆ. ಅದು ಒಳ್ಳೆ ಪದ್ಧತಿ ಅಲ್ಲ. ಮುಸಲ್ಮಾನರಲ್ಲೂ ಕೂಡ ಅಷ್ಟೇ, ರಂಜಾನಲ್ಲಿ ಅವರು ಬೇಗ ಎದ್ದೇಳ್ತಾರೆ, 3 ಗಂಟೆಗೆ ಎದ್ದೇಳ್ತಾರೆ. ಅಡಿಗೆ ಮಾಡಿಬಿಟ್ಟು ಅವರು ಏನು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ನಮಾಜ್ ಮಾಡಿ ಊಟ ಮಾಡಿ ಉಪವಾಸ ಪ್ರಾರಂಭ ಮಾಡ್ತಾರೆ. ಆದ್ರೆ ಮತ್ತೆ ಮಲ್ಕೊಳ್ತಾರೆ, ಬಹಳ ಜನ ಮತ್ತೆ ಮಲ್ಕೊಳ್ತಾರೆ. ಅದು ಒಳ್ಳೇದಲ್ಲ. ನೀವು 5 ಗಂಟೆಗೆ ಎದ್ದೇಳಿ, ಎದ್ದ ಮೇಲೆ ತುಂಬಾ ಹುಷಾರಿಲ್ಲ ಅಂದ್ರೆ, ಸುಸ್ತಾಗಿದ್ರೆ ಅಷ್ಟೇ ಮಲ್ಕೋಬೇಕು. ವಯಸ್ಸಾದವರು ತಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಅವಾಗ ಎದ್ದೇಳೋದೇ ಇಲ್ಲ ಸಾಮಾನ್ಯವಾಗಿ. ಎದ್ಬಿಟ್ಟು ಅಧ್ಯಾತ್ಮ ಸಾಧನೆ ಮಾಡಿ ಮತ್ತೆ ಮಲ್ಕೊಳ್ಳೋ ಅಭ್ಯಾಸ ಇದೆಯಲ್ಲ, ಅವರಲ್ಲಿ ಹೆಚ್ಚಿನ ಪ್ರಗತಿ, ಆತ್ಮದ ಪ್ರಗತಿ, ಆಧ್ಯಾತ್ಮಿಕ ಮೌಲ್ಯಗಳ ಬೆಳವಣಿಗೆ ಕಂಡಿಲ್ಲ. ನಮ್ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದಾಗ್ಲಿ, ಉತ್ಸಾಹ, ಹುಮ್ಮಸ್ಸು, ಉಲ್ಲಾಸ ಕಾಣೋದಿಲ್ಲ. ಆದ್ರಿಂದ ಆ ರೀತಿ ಅಧ್ಯಾತ್ಮ ಸಾಧನೆ ಅಗತ್ಯ ಇಲ್ಲ. 2 ಗಂಟೆಗೆ ಎದ್ಬಿಟ್ಟು ನಾನು 5 ಗಂಟೆ ತನಕ ಧ್ಯಾನ ಮಾಡ್ತೀನಿ, ಮತ್ತೆ 6 ಗಂಟೆಗೆ ಮಲ್ಕೊಂತೀನಿ ಅಂದ್ರೆ ಸರಿಯಾದದ್ದಲ್ಲ. ಮಧ್ಯಾಹ್ನ ಊಟ ಪ್ರಸಾದ ಆದ್ಮೇಲೆ ಬೇಕಿದ್ರೆ ವಿಶ್ರಾಂತಿ ಮಾಡ್ಬೋದು, ಒಂದು ಅರ್ಧ ಗಂಟೆ ವಿಶ್ರಾಂತಿ ಮಾಡ್ಬೋದು. ಆದ್ರೆ ಆಮೇಲೆ ಅಗತ್ಯ ಇಲ್ಲ, ಅಲ್ಲ ಮೊದಲು ಅಗತ್ಯ ಇಲ್ಲ, ಬೆಳಗ್ಗೆ ಹೊತ್ತು ಅಗತ್ಯ ಇಲ್ಲ. ಅವಾಗ ನೀವು ನಿದ್ದೆ ಬರ್ತಿತ್ತು ಅಂದ್ರೆ ನಿದ್ದೆ ಮಾಡ್ಬಿಡಿ. 4 ಗಂಟೆಗೆ ಎದ್ದೇಳೋದು ಬೇಡ, 5 ಗಂಟೆ ಮಿನಿಮಮ್. ಒಟ್ಟಾರೆ ನಮ್ಮ ಈ ವಾತಾವರಣ ಏನಿದೆ, ಧಾರವಾಡದ ವಾತಾವರಣ, ಅದರಲ್ಲೂ ಕರ್ನಾಟಕದ ವಾತಾವರಣ, ರಾಯಚೂರು, ಬಳ್ಳಾರಿ, ಕಲಬುರಗಿ ಬಿಟ್ಟು ಈ ವಾತಾವರಣ ತುಂಬಾ ಅನುಕೂಲಕರವಾಗಿದೆ ಸಾಧನೆಗೆ. ಧ್ಯಾನ ಮಾಡ್ಲಿಕ್ಕೆ, ಪ್ರಾರ್ಥನೆ ಮಾಡ್ಲಿಕ್ಕೆ, ಯೋಗ ಮಾಡ್ಲಿಕ್ಕೆ ತುಂಬಾ ಅನುಕೂಲಕರವಾದ ವಾತಾವರಣ ಇಡೀ ಪ್ರಪಂಚದಲ್ಲಿ. ನಾನು ಹೇಳೋದು ಅಲ್ಲಿ ಇಲ್ಲಿ ಅಂತಲ್ಲ, ಇಡೀ ಪ್ರಪಂಚದಲ್ಲಿ, ಈ ಭೂಮಂಡಲದಲ್ಲಿ ನಾವೆಲ್ಲ ಅನುಗ್ರಹಿತರು ಸಾಧನೆ ದೃಷ್ಟಿಯಿಂದ.
ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಈ ಭಾಗದಲ್ಲಿ ಆಧ್ಯಾತ್ಮಿಕ ಸಾಧನೆ ಕಡಿಮೆ. ಬರೀ ಪೂಜೆ ಮಾಡ್ತಾರೆ, ಗುಡಿ ಕಟ್ತಾರೆ, ಪೂಜೆ ಮಾಡ್ತಾರೆ, ಭೋಗ ಜೀವನವೇ ಹೆಚ್ಚಾಗಿದೆ. ಈಗ ನಮ್ ಕೊಡಗು ಆ ಭಾಗ ಇದೆಯಲ್ಲ, ಸಾಧನೆಗೆ ಒಳ್ಳೆಯ ವಾತಾವರಣ. ಕೊಡಗು, ಮಂಗಳೂರು, ಕಾರವಾರ, ಮಂಗಳೂರು ಇನ್ನೂ ಸ್ವಲ್ಪ ಶೆಕೆ ಆಗ್ತದೆ, ಕರಾವಳಿ, ಕೊಡಗು, ಮೈಸೂರು, ಆಮೇಲಿಂದ ಹಾಸನ, ಚಿಕ್ಕಮಗಳೂರು, ಈ ಭಾಗ ಏನಿದೆ ಒಳ್ಳೆ ಅನುಕೂಲಕರವಾದ. 5 ಗಂಟೆಗೆ ಎದ್ದೇಳೋದು, 4 ಗಂಟೆಗೆ ಎದ್ದೇಳೋದು, ಧ್ಯಾನ ಮಾಡೋದು, ಸಾಧನೆ ಮಾಡೋದು, ತುಂಬಾ ಒಳ್ಳೆ ವಾತಾವರಣ. ದುರ್ದೈವ ಅಂದ್ರೆ ಇಲ್ಲೆಲ್ಲ ಕುಡ್ತ ಜಾಸ್ತಿ, ಭೋಗಭೂಮಿ ಅಂದ್ರೆ ಪ್ರಾಯಶಃ ನನ್ಗನ್ಸುತ್ತೆ ದೇವರಿಗೆ ಹೆಚ್ಚು ಶಿಕ್ಷೆಗೆ ಪಾತ್ರರಾದವರು ದೇವರ ದೃಷ್ಟಿಯಲ್ಲಿ ನಾವೇ. ಯಾಕಂದ್ರೆ ಇಷ್ಟು ಒಳ್ಳೆ ಸೌಲಭ್ಯ ಕೊಟ್ಟರು ಕೂಡ ಸಾಧನೆ ಮಾಡದೆ ಹೋದ್ರೆ ಒಳ್ಳೆ ಜನ್ಮ ಬರಲ್ಲ, ಗಟ್ಟಿಗರಾಗಲ್ಲ, ರೋಗಿಗಳಾಗ್ತೀವಿ. ಅದಕ್ಕೆ ಇಲ್ಲಿ ರೋಗ ಜಾಸ್ತಿ, ಸಾಧಕರು ಕಡಿಮೆ, ರೋಗನೂ ಜಾಸ್ತಿ. ಇನ್ನು ಅತಿ ಚಳಿ ಅತಿ ಬೇಸಿಗೆ ಇದ್ದಲ್ಲಿ ಚಟಗಳು ಜಾಸ್ತಿ ಇರ್ತವೆ. ಈಗ ಅಲ್ಲಿ ಚಳಿ ಇರ್ತದಲ್ಲ ಉತ್ತರ ಭಾರತದಲ್ಲಿ, ಈಗ ಡೆಲ್ಲಿಲಿ 8 ಡಿಗ್ರಿ, 7 ಡಿಗ್ರಿ, 9 ಡಿಗ್ರಿ ಹಿಂಗಿದೆ ಡೆಲ್ಲಿನಲ್ಲಿ. ಅದು ಕೃತಕ ಬಿಸಿ ಜಾಸ್ತಿ ಅಲ್ಲಿ, ವಾಹನಗಳದ್ದು ಅದು ಇದು. ಅಲ್ಲಿ ಉತ್ತರ ಪ್ರದೇಶ, ಬಿಹಾರ ಅಲ್ಲೆಲ್ಲ ಹೇಗಪ್ಪ ಅಂದ್ರೆ ಅಪ್ಪ ಮಗ ಕೂಡ ಚಿಲ್ಮೆ ಸೇದ್ತಾರಲ್ಲಿ. ಎಲ್ಲರೂ ಚಿಲ್ಮೆ ಸೇದ್ಬೋದು, ತಪ್ಪೇ ಅಲ್ಲ. ಅಲ್ಲಿ ತಂಬಾಕು ಸೇದೋದು, ಚಿಲ್ಮೆ ಸೇದೋದು ತಪ್ಪಲ್ಲ. ಹಂಗಂತ ಸೇದ್ಬೇಕು ಅಂತಲ್ಲ, ಅಲ್ಲಿ ಕೂಡ ಎಷ್ಟೋ ಜನ ಸೇದ್ಲಾರ್ದವ್ರು ಇದ್ರು ಇರಬಹುದು. ಆದ್ರೆ ಅಷ್ಟು ಚಳಿ ಇರ್ತದೆ, ಅದನ್ನ ಬೇಸಿಗೆಯಲ್ಲೂ ಕಂಟಿನ್ಯೂ ಮಾಡ್ಕೊಂಡ್ಬಿಡ್ತಾರೆ ಚಟ, ಬೇಸಿಗೆಯಲ್ಲೂ ಕಂಟಿನ್ಯೂ ಆಗ್ಬಿಡುತ್ತೆ. ಈಗ ನಮ್ಗೆ ಆ ಅಗತ್ಯ ಇಲ್ಲ, ನಮ್ಗೆ ಅತಿ ಚಳಿ ಇಲ್ಲ, ಅತಿ ಬೇಸಿಗೆ ಇಲ್ಲ, ಆಮೇಲೆ ಅತಿ ಮಳೆನೂ ಇಲ್ಲ. ಅದ್ರಲ್ಲಿ ನಮ್ ಧಾರವಾಡ ಅಂತೂ, ನಾನು ಧಾರವಾಡದಲ್ಲಿ 10 ಸೆಂಟಿಮೀಟರ್ ಒಟ್ಟಿಗೆ ಮಳೆ ಆಗಿದ್ ಕೇಳೇ ಇಲ್ಲ. 10 ಸೆಂಟಿಮೀಟರ್ ಮಳೆ ಆಗಿದೆಪ್ಪ, ಎಲ್ಲ ಕಡೆ ನೀರು ಬಂದಿದೆ. ಒಂದು 6-7 ಸೆಂಟಿಮೀಟರ್ ಬಂದಿರುತ್ತೆ, ಅದು ಸರಿಯಾಗಿ ವ್ಯವಸ್ಥೆ ಮಾಡ್ಕೊಳ್ಳಾರ್ದೆ ನೀರು ಬಂದು ಮನೆಗಳಿಗೆ ಪ್ರವಾಹ ಬಂದಿರುತ್ತೆ ಅಷ್ಟೇ. 5 ಸೆಂಟಿಮೀಟರ್ ಬಂದ್ರು ಪ್ರವಾಹ ಬಂದ್ಬಿಡುತ್ತೆ ಕೆಲವು ಕಡೆ. 10 ಸೆಂಟಿಮೀಟ್ರು, 12 ಸೆಂಟಿಮೀಟ್ರು, 15, ಮೊನ್ನೆ ಚೆನ್ನೈಯಲ್ಲೆಲ್ಲ 50 ಸೆಂಟಿಮೀಟ್ರು ಒಂದೇ ದಿವಸ, ಎಲ್ಲಿ ಬೇಕಲ್ಲೇ ಮುಖ್ಯಮಂತ್ರಿ ಮನೆಗೂ ನೀರು ಹೊರಟೋಗಿತ್ತು. ಅಂದ್ರೆ ಇವೆಲ್ಲ ಅತಿ ಹೈಪರ್ ಅಥವಾ ಸಿವಿಯರ್.
ಅದಕ್ಕೆ ನೀವು ಅವಕಾಶ ಕಳ್ಕೋಬೇಡಿ. ಯಾರು ಸಾಧನೆಗೆ ಬಂದಿದ್ದೀರಾ, ಉಪವಾಸಕ್ಕೆ ಬಂದಿದ್ದೀರಾ, 5:40ಕ್ಕೆ ಪ್ರಾರ್ಥನೆಗೆ ಬರಕ್ ಆಗದೆ ಹೋದ್ರೆ ನಿಮ್ಗೆ ನಿಮ್ಮ ಮನ್ಸಲ್ಲಿ 5:30 ಅಂತ ಇಟ್ಕೊಳ್ಳಿ, 5:30 ಅಂತ ಇಟ್ಕೊಳ್ಳಿ, 5:40ಕ್ಕೆ ಇಲ್ಲಿ ಇರ್ಬೇಕು ಅಂತ ಇಟ್ಕೊಳ್ಳಿ. ಬೆಲ್ ಹೊಡೆದ್ಮೇಲೆ, ಗುರುಗಳು ಬಂದ್ಮೇಲೆ, ಸ್ವಾಮಿಗಳು ಬಂದ್ಮೇಲೆ ಪ್ರಾರ್ಥನೆ ಬರ್ಬೇಕು ಅಂತ. ಇಲ್ಲಿರೋರು ಖಾಯಂ ಇರೋರಾದ್ರೂ ಬರ್ಬೇಕು, ಬೇಗ ಬರ್ಬೇಕು. ಯಾಕೆ 10 ನಿಮಿಷ ಬೇಗ ಬಂದ್ರೆ ನಿಮ್ ಗಂಟೆನೂ ಹೋಗಿರೋದು ಒಳ್ಳೇದಲ್ವಾ? ಅದು ಒಳ್ಳೆ ಪ್ರೀತಿ ಇನ್ನೂ ಜಾಸ್ತಿ ಆಗತ್ತೆ, ಒಳ್ಳೆ ಪಂಕ್ಚುಯಾಲಿಟಿ ಇದೆಯಪ್ಪ ಇವರಿಗೆ ಅಂತ. ಅದ್ ಬಿಟ್ಬಿಟ್ಟು ನಾನ್ ಬಂದು ಓಂಕಾರ ಶುರು ಮಾಡಿದ್ಮೇಲೆ, ಪ್ರಾರ್ಥನೆ ಶುರು ಮಾಡಿದ್ಮೇಲೆ ಬರೋದು ನಿಮಗೆ ಶೋಭೆ ಅಲ್ಲ, ಇಲ್ಲಿರೋ ಸಾಧಕರಿಗೂ ಶೋಭೆ ಅಲ್ಲ. ಆಮೇಲೆ ನೀವು ಆರೋಗ್ಯ ಸಾಧನೆಗೆ ಏನ್ ಬಂದಿರ್ತೀರಲ್ಲ ಅವ್ರಿಗೂ ಒಳ್ಳೇದಲ್ಲ. ಬೇಗ ಬರ್ಬೇಕು, ನಾವು ಬೇಗ ಹೋಗ್ಬೇಕು ಅನ್ನೋದನ್ನ ಅದು ಮನ್ಸಲ್ಲಿ ಮೊದಲು ಸೆಟ್ ಮಾಡ್ಕೋಬೇಕು. ಹೆಂಗ್ ಅಲಾರಾಮ್ ಸೆಟ್ ಮಾಡಿರ್ತೀರಲ್ಲ ಹಂಗ್ ಮನ್ಸಲ್ಲೇ ಸೆಟ್ ಮಾಡ್ಕೋಬೇಕು, ಬೇಗ ಹೋಗ್ಬೇಕು ನಾವು ಅಂತಕ್ಕಂಥದ್ದನ್ನ ಸೆಟ್ ಮಾಡ್ಕೊಳ್ಳಿ. ಈ ಒಂದು ವಾತಾವರಣನ ಬಳಸ್ಕೊಂಡು ಚೆನ್ನಾಗಿ ಸಾಧನೆ ಮಾಡಿ. ಮನುಷ್ಯ ಜನ್ಮ ಅಮೂಲ್ಯವಾದದ್ದು, ಅದನ್ನು ಹಾಳು ಮಾಡ್ಕೋಬಾರ್ದು. ಒಂದು ವೇಳೆ ನಾವೀಗ ಭೋಗದಲ್ಲಿ ತೊಡಗಿದ್ರೆ, ಬರೀ ಕುಡಿಯೋದು, ತಿನ್ನೋದು ಅಥವಾ ಜನಸಂಖ್ಯೆ ಹೆಚ್ಚು ಮಾಡೋದು ಇದರಲ್ಲೇ ತೊಡಗಿದ್ರೆ ಮುಂದೆ ದುರ್ಬಲ ಜನ್ಮಗಳು ಬರುತ್ತೆ. ಅಂಗವಿಕಲತೆ, ಬುದ್ಧಿಮಾಂದ್ಯತೆ, ಈ ಥರದ್ದೆಲ್ಲ ಬಂದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಅವಕಾಶ ಸಿಕ್ಕಾಗ ನಮ್ಮ ಆತ್ಮೋದ್ಧಾರವನ್ನ ಮಾಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.